ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಸ್ಕೃತಿ ಸಂಪ್ರದಾಯ ಕುಕಿಂಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೋಸ್ಕರ ಈ ಇಡ್ಲಿ ಅಕಸ್ಮಾತ್ ಒಣಗಿರೋ idli which we did not, ಅಂದರೆ ಯಾವ್ದು ನಾವು ಇದು ಮಾಡಿರ್ತೀವಲ್ಲ, ರುಬ್ಬಿರಲ್ಲ ಅಂತ ಇಡ್ಲಿ ಮಾಡಿದ್ವಿ ನಿನ್ನೆ. ಅದನ್ನು ಅಕಸ್ಮಾತ್ ನೀವು ಒಂದೆರಡು ಉಳ್ಕೊಂಡಿದ್ರೆ ಅದು ಉಪ್ಪಿಟ್ಟು ಕೂಡ ಕನ್ವರ್ಟ್ ಮಾಡ್ಬೋದು. ಅದು ಹೇಗೆ ಮಾಡೋಂತ ಹೇಳ್ಕೊಡ್ತಾ ಇದ್ದೀನಿ. Let's start the video. Friends, ಇದು ಆಲ್ರೆಡಿ ನಾನು ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿದ್ದೀವಿ ಫ್ರೆಂಡ್ಸ್. ಸಾಸಿವೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅನ್ನೋವರೆಗೂ ನಾವು ಕಾಯಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾವಿವಾಗ ಕಡಲೆಬೇಳೆ ಹಾಕ್ತಾಯಿದ್ದೀವಿ. ಫ್ರೆಂಡ್ಸ್, ನಾವಿವಾಗ ಇದು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀವಿ. ಕರ್ಬೇವಿನ ಸೊಪ್ಪನ್ನು ಹಾಕ್ತಿದ್ದಾಗ ಒಂಥರ ಬ್ಲಾಸ್ಟ್ ಆದಂಗೆ ಸೌಂಡ್ ಬಂತು. ಫ್ರೆಂಡ್ಸ್, ನಾವಿವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ ನೋಡಿ. ಇವಾಗ ಸ್ವಲ್ಪ ಈರುಳ್ಳಿ ಒಂದು ಮೂರನ್ನ ಹಚ್ಚಿರೋದು ಸಣ್ಣದಾಗಿ. ಫ್ರೆಂಡ್ಸ್, ನೀಟಾಗಿ ಕುಕ್ ಮಾಡ್ಕೋಬೇಕು. ಅದು ಈರುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಒಂದೆರಡನ್ನ ಸಣ್ಣದಾಗಿ ಹಚ್ಚಿರೋ ಟೊಮೆಟೊ ಹಾಕ್ತಾಯಿದ್ದೀವಿ. ಟೊಮೆಟೊ ಕೂಡ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು, ಅದು ಸಾಫ್ಟ್ ಬರೋವರೆಗೂ. ಉಳಿದಿದ್ದು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಟೊಮೆಟೊ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು ಒಂದು 5 ಮಿನಿಟ್ಸು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡ್ಕೋಬೇಕು. ಇದರಲ್ಲಿ ಒಂದು ಟ್ವಿಸ್ಟ್ ಇದೆ. ನಾನು ಅವಾಗಲೇ ಸ್ಟಾರ್ಟಿಂಗಲ್ಲಿ ಇದು ಇಡ್ಲಿದು ಅಂತ ಹೇಳಿದೆ, ಸಾರಿ ಫ್ರೆಂಡ್ಸ್, ಇವಾಗ ಇಡ್ಲಿದು ಮಾಡ್ತಾಯಿಲ್ಲ, ಇವಾಗ ಅಕ್ಕಿ ರವೆದು ಉಪ್ಪಿಟ್ಟು ಮಾಡ್ತಾ ಇರೋದು. ಫ್ರೆಂಡ್ಸ್, ನಾವಿವಾಗ ಇದು ನೀಟಾಗಿ ಡ್ರೈ ಆಗಲಿ ಅಷ್ಟೊತ್ತಿಗೆ ನಾವು ರವೆನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಅಕ್ಕಿ ರವೆನ ಹಾಕ್ತಾಯಿದ್ದೀನಿ ಒಂದು ಪ್ಯಾನ್ಗೆ, ನೋಡ್ತಾ ಇರ್ಬೋದು.
ನೋಡಿ, ಇಷ್ಟು ಒಂದು ಗ್ಲಾಸ್ ಹಾಕಿದ್ರೆ ಅಷ್ಟು. ನೀವು ಯಾವ ಅಕ್ಕಿನ ನೀವು ಯಾವ ಅಳತೆಯಲ್ಲಿ ಹಾಕೊಂಡಿರ್ತೀರೋ ಅದೇ ಸಾಕು ಫ್ರೆಂಡ್ಸ್. ಅವಾಗ ಅವಾಗ ಇದನ್ನು ಕೂಡ ನೀಟಾಗಿ ಸ್ಮ್ಯಾಶ್ ಅಂದರೆ ನೀಟಾಗಿ ಕಲಿಸ್ಕೋಬೇಕು, ಡ್ರೈ ಮಾಡ್ಕೊತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು ಅಂತಾರಲ್ಲ ಆ ಥರ. ಒಂದು ಕಡೆ ಇದನ್ನು ರವೆ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎರಡು ಇದು ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ, ಒಂದು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಹೈ ಫ್ಲೇಮ್ ಇದೆ. ಗ್ಯಾಸ್ ಬಂದ್ಬಿಟ್ಟು ನೋಡಿ, ಇದು ನೀಟಾಗಿ ಕೈ ಬಿಟ್ಟು ಬಿಡಲು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೊಂದು ಜಾಸ್ತಿ ಬಿಡೋಕೆ ಹೋಗಬೇಡ್ರಿ, ಯಾಕಂದರೆ ಅದು ಗಂಟು ಹಂಗೇನೆ, ಅದು ಗಂಟು ಗಂಟಾದರೆ ಟೇಸ್ಟ್ನೇ ಚೆನ್ನಾಗಿರಲ್ಲ ಉಪ್ಪಿಟ್ಟು. ಅದಕ್ಕೆ ಇನ್ನೊಂದು ಕೇಳ್ಬೋದು, ನೀವು ಇನ್ನೊಂದು ಕೇಳ್ಬೋದು ಫ್ರೆಂಡ್ಸ್, ಅದು ಇದಕ್ಕೆ ಏನೇನು ಬೇಕು ಅಂತ ನಾನು ಕರೆಕ್ಟಾಗಿ ಇವಾಗ ಹೇಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಳುಗಳು, ಆಮೇಲೆ ಇದ್ರೊಳಗೆ ಏನು ಹಾಕಿದ್ವಿ ಗೊತ್ತಲ್ಲ, ಟೊಮೆಟೊ 2 ಸಣ್ಣದಾಗಿ ಹಚ್ಚಿರೋದು, ಆಮೇಲೆ ಈರುಳ್ಳಿ 2 ಸಣ್ಣದಾಗಿ ಹಚ್ಚಿರೋದು, ಆಮೇಲೆ ಮೆಣಸಿನ್ಕಾಯಿ ಒಂದು 4-5. ನೋಡಿ ಇವಾಗ ಸ್ವಲ್ಪ ನೋಡಿ, ಇವಾಗ ಅದು ಸೌಂಡ್ ಬರ್ತಾಯಿಲ್ಲ, ಯಾಕಂದರೆ ನೀರು ಹಾಕಿದ್ದೀವಿ. ನೀವು ಎಷ್ಟು ರವೆಗೆ ಹಾಕಿದ್ದೀವೋ ಅಷ್ಟು 3 ಲೋಟ ಹಾಕಿದ್ದೀನಿ ಫ್ರೆಂಡ್ಸ್ ಟೋಟಲಾಗಿ. ನೋಡಿ ಅಷ್ಟೇ ಇದು ಫ್ರೆಂಡ್ಸ್. ಇಲ್ಲ ಇದು ನೀಟಾಗಿ ಡ್ರೈ ಆಗ್ತಾಯಿದ್ವಿ. ಅಷ್ಟರಲ್ಲಿ ನಾವಿಲ್ಲಿ ಇನ್ನೊಂದು ಸರ್ತಿ ನೀಟಾಗಿ ರವೆನ ಬಾಯ್ಲ್ ಮಾಡ್ಕೋಬೇಕು. ಅಂದರೆ ಒಂದು ಕಡೆ ಇದು ಆಗ್ತಾಯಿದೆ, ಒಂದು ಕಡೆ ಅದು ಆಗ್ತಾಯಿದೆ. ಇವಾಗ ಕಲ್ಲುಪ್ಪು ನಿಮ್ಮ ಕೈ ಅಳತೆ ಹಾಕ್ಕೋಬೇಕು. ನಾನು 2 ಸರ್ತಿ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನಾವೀಗ ಅದನ್ನು ಹೇಳಿದ್ನಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಯೋಳು, ಅದನ್ನು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಇನ್ನೇನು ಇಲ್ಲ, ಮುಚ್ಚಿಬಿಟ್ರೆ ಸಾಕು. ಒಂದು 5 to 10 minutes ನೀಟಾಗಿ ಇದು ಬಿಡಬೇಕು. ಇದು ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೀವಿ ನೋಡಿ. ಇಲ್ಲಿ ಇದು ನೀಟಾಗಿ ಬಾಯ್ಲ್ ಮಾಡ್ಕೋಬೇಕು. ಇವಾಗ ಗ್ಯಾಸ್ ಆಫ್ ಆಗಿದೆ ನೀವು ನೋಡ್ಬೋದು. ಇವಾಗಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದನ್ನ ಕೈ ಬಿಟ್ಟಿದ್ದೀನಿ, ಇಲ್ಲಿ ಒಂದು ಕಡೆ ಅದು ಆಗ್ತಾಯಿದೆ ಫ್ರೆಂಡ್ಸ್. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಸ್ವಲ್ಪ ಗೋಲ್ಡನ್ ಗ್ರೀನಿಶ್ ಕಲರ್ ಬಂದಿದೆ, ಬೇಕಿದ್ರೆ ನೋಡ್ಬೋದು ಫ್ರೆಂಡ್ಸ್ ನೀವು.
You can see no, ಆ ಥರ ನೋಡಿ ಈ ಥರ ಬಂದಿರುತ್ತೆ. ಇವಾಗ ನಾವಿಲ್ಲಿ ಇವಾಗ ಸ್ವಲ್ಪ ಕಾಯಿ ಹುಳಿನೂ ಇವಾಗ ಹಾಕಿದ್ದೀವಿ, ತುರಿನೂ. ಇನ್ನೊಂದು ಸರ್ತಿ ನೀವು ಬೇಕಿದ್ದರೆ ಮಾಡ್ಕೋಬೋದು. ನೋಡಿ, ಇನ್ನೊಂದು ಸರ್ತಿ ನೀಟಾಗಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕರೆಕ್ಟಾಗಿ ಈ ಸೈಜಲ್ಲಿ ಬಂದಿರಬೇಕು. ರವೆ ಮಾತ್ರ ನೀವು ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಉದುರ್ದಾಗಿ ಬಂದಿರುತ್ತೆ, ಚೆನ್ನಾಗಿರಲ್ಲ ಉಪ್ಪಿಟ್ಟು ನೋಡೋಕ್ಕೆ.
ನೋಡು, ಕೊತ್ತಂಬರಿ ಸೊಪ್ಪು ಎಲ್ಲಿ ಕಿತ್ತೆ ನಾನು ನಿಮಗೆ.
ಇವಾಗ ನಾವು ಇದು ಕುದೀತಾ ಇದೆಯಲ್ಲ, ಈ ಸೈಜಲ್ಲಿ ಬಂದಿರುತ್ತೆ, ಕರೆಕ್ಟಾಗಿ ಈ ಥರನೇ ಬಂದಿರುತ್ತೆ ಫ್ರೆಂಡ್ಸ್. ಅದು ಅದರದೊಂದು ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ, ಪರಿಮಳ ನೋಡಿ. ಈ ಥರ ನೀಟಾಗಿ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇವಾಗ ರವೆ ಹಾಕ್ತಿದ್ದೀನಿ. ಈ ಥರ ನೀಟಾಗಿ ಒಂದು ಇಕ್ಕಿಡದಲ್ಲಿ ನೀಟಾಗಿ ಇಟ್ಕೋಬೇಕು. ಇದನ್ನ ಹುಷಾರು ಮಾಡಬೇಕಾದ್ರೆ ಒಂದು ಕಡೆ ನಾವು ಹಾಕ್ತಾ ಇದ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಅದು ಗಂಟು ಆಗಿಬಿಡುತ್ತೆ. ರವೆಗೆ ಇಷ್ಟು ಒಂದು ಸೆಕೆಂಡ್ ಆದರೂ ನೀವು ಬಿಟ್ರೂ ಅದು ಬಿಡಲ್ಲ, ಗಂಟಾಗೆ ಆಗುತ್ತೆ. ನೋಡಿ ನೋಡಿ ಈ ಥರ ನೋಡಿ ರೆಡಿ ಆಗ್ಬಿಟ್ಟು ನಾನೇ ಮಾಡಿರೋದು. ನೋಡಿ ಫ್ರೆಂಡ್ಸ್, ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಲಿಡ್ನ ಮುಚ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇದರಲ್ಲಿರೋದು. ಇವಾಗ ಒಂದು ಮತ್ತೆ ನೀವು 5 to 10 minutes ನೀಟಾಗಿ ಅದು ನೀಟಾಗಿ ಒಂದು ಕುಕ್ ಆಗಬೇಕು.
ಕುಕ್ ಆಗಬೇಕು.
ಅವಾಗವಾಗ ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಗೈಸ್, ನೋಡ್ತಾ ಇದ್ದೀರಲ್ಲ, ರೆಡಿ ಆಗ್ತಾಯಿದೆ. ವಾವ್, ಪರಿಮಳ ಬರ್ತಾ ಇದೆ ನೋಡಿ, it's ready. ಇನ್ನೊಂದು ಸರ್ತಿ ಒಂದು 5 ಮಿನಿಟ್ಸ್ ಬಿಡಬೇಕು. ಫಸ್ಟ್ ಥರ್ಡ್ ಟೈಮು ಮತ್ತು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇದು ಆಗುತ್ತೆ ಬಿಡಪ್ಪ ಅಂದರೆ ಅದು ಆಗಲ್ಲ. ನೀವು ಮಧ್ಯೆ ಮಧ್ಯೆ ಸ್ವಲ್ಪ ಟೈಮ್ ಬಿಟ್ಟು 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 ಮತ್ತೆ ಮಾಡಬೇಕು. ಇದು ಸೂಪರ್ ನಾಷ್ಟ ಇದು.
ನಿಮ್ಗೆ ಗೊತ್ತಲ್ಲ, ನಾಷ್ಟ ಅಂದರೆ ತಿಂಡಿ, you mean breakfast. ನಾನು ಮುಂದೆ ಬರೋ ವೀಡಿಯೋಸಲ್ಲಿ ನಾನು ಎಜುಕೇಷನ್ ಪರವಾಗಿ ಮಾಡ್ತಾಯಿದ್ದೀನಿ. ನಾನು ಈ ಥರ ತುಂಬ ವೀಡಿಯೋಸ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕೆ ನನ್ನ ಚಾನಲ್ನ ಕ್ಲಿಕ್ ಮಾಡಿಬಿಟ್ಟು ವ್ಯೂ ಚಾನಲ್ನ ಹೊಡೆದ್ರೆ ಬಂದುಬಿಡುತ್ತೆ. ನನ್ನ ನೋಟಿಫಿಕೇಷನ್ ನಿಮ್ಗೆ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ರೆಡಿ ಆಯಿತು. ಇಷ್ಟೇ friends. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮ್ಗೆ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಲೇಬೇಕು. ಸಬ್ಸ್ಕ್ರೈಬ್ ಮಾಡಿ ಹಂಗೆ ಬಿಡಬೇಡ್ರಿ, ಅಲ್ಲಿ ಹಾಲ್ ಅಂತ ಇರುತ್ತಲ್ಲ, ಅದನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಬಂದಿದೆ. ವಾವ್, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ friends. Thank you for watching. Tata.